ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ರಮೇಶ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದುಗ್ನಳ್ಳಿಯಲ್ಲಿ ಸಮಾಜಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ದೃಶ್ಯ ಮಾಧ್ಯಮ ಬೋಧನೆ ಪ್ರಸ್ತುತಪಡಿಸುತ್ತಿರುವವರು ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ, ಅರ್ಥಾತ್ ಎಂ ಎಸ್ ಎಫ್ ಮಂಡ್ಯ. ವಿದ್ಯಾರ್ಥಿಗಳೇ, ನಮ್ಮ ಈ ಹಿಂದಿನ ವಿಡಿಯೋಗಳಿಗೆ ತಾವು ನೀಡಿದಂತಹ ಅದ್ಭುತ ಪ್ರೋತ್ಸಾಹಕ್ಕೆ ನಮ್ಮ ತಂಡ ಮತ್ತಷ್ಟು ಹುರುಪಿನೊಂದಿಗೆ ತಮ್ಮ ಮುಂದೆ ಮತ್ತಷ್ಟು ವಿಡಿಯೋಗಳನ್ನು ಪ್ರಸ್ತುತಪಡಿಸ್ತಾ ಇದೆ. ವಿದ್ಯಾರ್ಥಿಗಳೇ, ನಮ್ಮ ಇಮೇಲ್ ವಿಳಾಸ M S F Mandya at Gmail dot com ಆಗಿರ್ತದೆ. ಪ್ರಸ್ತುತ ಈ ವಿಡಿಯೋಗಾಗಿ ದುಡಿದಂಥ, ನಮ್ಮೊಂದಿಗೆ ದುಡಿದಂಥ ಮಹನೀಯರೆಂದರೆ ಶ್ರೀಯುತ ಬಿ ಬಸವಲಿಂಗೇಗೌಡರು, ಸರ್ ಸಮಾಜಶಾಸ್ತ್ರ ಉಪನ್ಯಾಸಕರು, ಭಾರತಿ ಪದವಿ ಪೂರ್ವ ಕಾಲೇಜು, ಕಿರ್ಗಾವಲು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಹಾಗೆಯೇ ಶ್ರೀಯುತ ದಿನೇಶ್ ಜಿ, ಸಮಾಜಶಾಸ್ತ್ರ ಉಪನ್ಯಾಸಕರು, ಗ್ರಾಮಾಂತರ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಕೆರಗೋಡು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ಪ್ರಮುಖವಾಗಿ ಕೇಳಲಾಗ್ತಕ್ಕಂಥ ಹತ್ತು ಅಂಕಗಳಿಗೆ ಮುಖ್ಯ ಪ್ರಶ್ನೆ ಅಂತಂದರೆ ಜಾತಿ ವ್ಯವಸ್ಥೆಯ ಲಕ್ಷಣಗಳನ್ನು ಕುರಿತು ವಿವರಿಸಿ ಅಂತೇಳಿ ಅಂತ ಕೇಳ್ತಾರೆ. ಈ ಹಿಂದಿನ ಹಲವು ಪ್ರಶ್ನೆ ಪತ್ರಿಕೆಗಳನ್ನು ತಾವು ತಿರುವು ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಪ್ರಶ್ನೆ ಪದೇ ಪದೇ ಕೇಳಲಾಗಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಈ ಅಧ್ಯಾಯದಲ್ಲಿ ಈ ಒಂದು ಅಂಶಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಧ್ಯಯನಿಸಬೇಕಾಗಿರ್ತದೆ. ಜಾತಿ ವ್ಯವಸ್ಥೆಯ ಲಕ್ಷಣಗಳನ್ನು ಕುರಿತು ಡಾಕ್ಟರ್ ಜಿ ಎಸ್ ಗುರ್ಯೆ, ಈ ಚಿತ್ರವನ್ನು ತಾವು ನೋಡಿದ್ರೆ ಪ್ರಥಮ ಪಿ ಯು ಸಿಯಲ್ಲಿ ಇವ್ರನ್ನ ನಾವು ಇವ್ರ ಕುರಿತು ಅಧ್ಯಯನವನ್ನು ಕೈಗೊಂಡಿರ್ತೇವೆ. ಇವರೇ ಭಾರತೀಯ ಸಮಾಜಶಾಸ್ತ್ರದ ಪಿತಾಮಹರೆನಿಸ್ಕೊಂಡಿರ್ತಕ್ಕಂಥ ಗೋವಿಂದ ಸದಾಶಿವ ಗುರ್ಯೆ ಅವರಾಗಿದ್ದಾರೆ. ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ ಸಮಾಜಶಾಸ್ತ್ರದಲ್ಲಿ. ಅವರ ಬಹುಮುಖ್ಯ ಕೃತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ Caste and Race in India ಅಂತಕ್ಕಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಿ ಎಸ್ ಗುರಿ ಅವರಿಂದ ಬರೆದಿರತಕ್ಕಂಥ ಪುಸ್ತಕ ಅಂತಂದರೆ Caste and Race in India. ಈ ಕೃತಿಯಲ್ಲಿ ಜಾತಿ ವ್ಯವಸ್ಥೆಯ ಪ್ರಮುಖ ಆರು ಲಕ್ಷಣಗಳನ್ನು ಅವರು ವಿವರಿಸಿದ್ದಾರೆ. ಅದರಲ್ಲಿ ಮೊದಲನೇ ಲಕ್ಷಣ ಅಂತಂದರೆ ನೋಡಿ ಹೀಗಿದೆ: ಜಾತಿಯು ಸಮಾಜದ ಹೋಳು ಹೋಳಾದ ಭಾಗವಾಗಿದೆ ಅಂತೇಳಿ ಅಂತ ಹೇಳ್ತಾರೆ ಮೊದಲನೇ ಲಕ್ಷಣದಲ್ಲಿ. ಈ ಚಿತ್ರವನ್ನು ತಾವು ನೋಡಿದ್ರೆ ಹೇಗೆ ಈ ಚಿತ್ರ ಅನೇಕ ಹೋಳುಗಳಾಗಿ ವಿಂಗಡಿಸಿದೆಯೋ ವಿಭಜಿಸಿದೆಯೋ ಹಾಗೆಯೇ ಭಾರತೀಯ ಸಮಾಜವು ಕೂಡ ಜಾತಿಗಳ ಆಧಾರದ ಮೇಲೆ ವಿಭಜನೆಗೊಂಡಿದೆ ಅಂತೇಳಿ ಅಂತ ನಾವು ಅರ್ಥ ಮಾಡ್ಕೋಬೋದು ವಿದ್ಯಾರ್ಥಿಗಳೇ. ಹಾಗೆಯೇ ಪ್ರತಿ ಜಾತಿಯ ಸದಸ್ಯತ್ವ ಇರ್ಬೋದು ಅಥವಾ ಸಮೂಹದ ವ್ಯಕ್ತಿಗೆ ಸಿಗ್ತಕ್ಕಂಥ ಸ್ಥಾನಮಾನ ಇರ್ಬೋದು, ಅದು ಹುಟ್ಟಿನಿಂದ ನಿರ್ಧಾರ ಆಗ್ತದೆ. ನೀವು ಯಾವ ಜಾತಿಯಲ್ಲಿ ಹುಡ್ತಿರೋ ಆ ಜಾತಿಯ ಸದಸ್ಯತ್ವ ನಿಮಗೆ ಸಿಗ್ತದೆ. ಹಾಗೆಯೇ ಆ ಜಾತಿಯ ಸಾಮಾಜಿಕ ಸ್ಥಾನಮಾನವು ಕೂಡ ನಿಮಗೆ ಹುಟ್ಟಿನಿಂದ ಸಿಗುತ್ತೆ ಅಂತ ಹೇಳಿ ಅಂತ ಅರ್ಥ ಮಾಡ್ಕೋಬೋದು ವಿದ್ಯಾರ್ಥಿಗಳೇ. ಹಾಗೆಯೇ ಪ್ರತಿ ಜಾತಿಗೂ ಅದರದೇ ಆದಂತಹ ಜಾತಿ ಪಂಚಾಯಿತಿಗಳು ಇರ್ತವೆ. ಜಾತಿ ಪಂಚಾಯಿತಿಗಳು ಅಂದರೆ ಏನು? ಭಾರತದ ನೆಲದಲ್ಲಿ, ಭಾರತೀಯ ಸಮಾಜದಲ್ಲಿ ಅನೇಕ ಜಾತಿ ಪಂಚಾಯಿತಿಗಳು ಪ್ರತ್ಯೇಕ ಜಾತಿಗಳಿಗೋಸ್ಕರ ಇದ್ವು.
ಅಂದರೆ ನಿರ್ದಿಷ್ಟ ಜಾತಿಯ ಹಿರಿಯ ಮುಖಂಡರು ತನ್ನ ಜಾತಿಯ ಸದಸ್ಯರ ವರ್ತನೆಗಳನ್ನು ನಿಯಂತ್ರಿಸೋದಕ್ಕೆ ಇದ್ದಂಥ ವ್ಯವಸ್ಥೆನೇ ಜಾತಿ ಪಂಚಾಯಿತಿ ಅಂತೇಳಿ ಅಂತ ನಾವು ಭಾವಿಸ್ಬೋದಾಗಿರ್ತದೆ. ಇದು ಏನು ಮಾಡ್ತಿತ್ತು ಅಂತಂದರೆ ನಿರ್ದಿಷ್ಟ ಜಾತಿಯ ಜನರ ಸಾಮಾಜಿಕ ಸಂಸರ್ಗ ಇರ್ಬೋದು, ವಿವಾಹ ಇರ್ಬೋದು, ಸಹಭೋಜನ ಇರ್ಬೋದು, ವೃತ್ತಿ ಇರ್ಬೋದು, ಇದರ ಕುರಿತು ಅನೇಕ ನಿರ್ಬಂಧಗಳನ್ನು ವಿಧಿಸ್ತಕ್ಕಂಥ ಕೆಲಸ ಜಾತಿ ಪಂಚಾಯಿತಿ ಮಾಡ್ತಾ ಇತ್ತು. ಒಂದು ವೇಳೆ ನಿರ್ದಿಷ್ಟ ಜಾತಿಯ ಸದಸ್ಯರೇನಾದರೂ ಈ ನಿರ್ಬಂಧಗಳೇನಾದರೂ ಉಲ್ಲಂಘಿಸಿದ್ರೆ ಅವರು ಉಲ್ಲಂಘಿಸಿರ್ತಕ್ಕಂಥ ಪ್ರಮಾಣಕ್ಕೆ ತಕ್ಕಂತೆ, ಅದರ ಸ್ವರೂಪಕ್ಕೆ ತಕ್ಕಂತೆ ಶಿಕ್ಷಣ ನೀಡತಕ್ಕಂಥ ಅಧಿಕಾರವನ್ನು ಹಿಂದಿನ ಸಾಂಪ್ರದಾಯಿಕ ಸಮಾಜಗಳಲ್ಲಿ ಜಾತಿ ಪಂಚಾಯಿತಿ ಹೊಂದಿರ್ತಾ ಇತ್ತು. ಹಾಗೆಯೇ ವಿವಿಧ ಜಾತಿಗಳ ವರ್ತನ ಮಾದರಿಗಳು ನೀವು ನಾವು ಗಮನಿಸಿದಾಗೆ ಒಂದು ಸಮೂಹಕ್ಕಿಂತ ಮತ್ತೊಂದು ಸಮೂಹದ ವರ್ತನಾ ಮಾದರಿಗಳು ಭಿನ್ನವಾಗಿರ್ತವೆ. ಭಿನ್ನವಾಗಿರೋದ್ರಿಂದ ಅವರ ಸಾಂಸ್ಕೃತಿಕ ಹಿನ್ನೆಲೆ ಕೂಡ ಅನೇಕ ಭಿನ್ನತೆಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಪ್ರತಿ ಜಾತಿಯು ಒಂದು ಪುಟ್ಟ ಜಗತ್ತಿನಂತೆ ಕಂಡುಬರ್ತದೆ. ಹೀಗೆ ಪ್ರತಿಯೊಂದು ಜಾತಿಯು ಪುಟ್ಟ ಜಗತ್ತಿನಂತೆ ಕಂಡುಬರೋದ್ರಿಂದ ಇಡೀ ಸಮಾಜ ಅನೇಕ ಭಾಗಗಳಾಗಿ ಹಂಚಿಕೆಯನ್ನು ಹೊಂದಿರತಕ್ಕಂಥದ್ದು ಈ ಚಿತ್ರದಲ್ಲಿ ನಾವು ಕಾಣಬಹುದಾಗಿದೆ. ಸೊ ವಿದ್ಯಾರ್ಥಿಗಳೇ, ಮೊದಲನೇ ಲಕ್ಷಣ ಜಾತಿಯು ಸಮಾಜದ ಹೋಳು ಹೋಳಾದ ಭಾಗ ಅಂತೇಳಿ ಅಂತ ಕರೀತಾರೆ. ಇನ್ನು ಎರಡನೇ ಲಕ್ಷಣ ಏನಪ್ಪ ಅಂತಂದರೆ ನೋಡಿ, ಜಾತಿ ವ್ಯವಸ್ಥೆ ಲಕ್ಷಣಗಳಲ್ಲಿ ಎರಡನೇದು ಅಂತಂದರೆ ಏಣಿ ಶ್ರೇಣಿಯುತವಾದದ್ದು. ಏನು ಹಾಗಾದರೆ ಏಣಿ ಶ್ರೇಣಿ? ನೀವು ಏಣಿ ನೋಡಿದ್ರಲ್ಲ, ಏಣಿಯಲ್ಲಿ ಹೇಗೆ ಪ್ರತಿಯೊಂದು ಮೆಟ್ಟಿಲು ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಇರ್ತದೆ. ಅದನ್ನು ಗಮನಿಸಿದ್ರೆ ನಮ್ಮ ಸಮಾಜದಲ್ಲಿಯೂ ಸಹ ಈ ಚಿತ್ರಣದ ಮೂಲಕ ಏಣಿ ಶ್ರೇಣೀಕೃತವಾಗಿರ್ತಕ್ಕಂಥ ವ್ಯವಸ್ಥೆನ ನಾವು ಕಾಣಬಹುದು. ಭಾರತೀಯ ಸಮಾಜ ಈ ರೀತಿ ಶ್ರೇಣೀಕೃತ ಅಂತಂದರೆ ಅಡಿಯಲ್ಲಿ ಬರ್ತಕ್ಕಂಥ ಅಸ್ಪೃಶ್ಯ ಸಮೂಹ, ಹಾಗೆಯೇ ಅವರಿಗಿಂತ ಮೇಲೆ ಬರ್ತಕ್ಕಂಥ ಶೂದ್ರ ಸಮೂಹ, ಹಾಗೆಯೇ ವೈಶ್ಯ ಸಮೂಹ, ಹಾಗೆಯೇ ಕ್ಷತ್ರಿಯ ಸಮೂಹ, ಹಾಗೆಯೇ ಅವ್ರಿಗಿಂತ ಮೇಲೆ ಬ್ರಾಹ್ಮಣರು ಮೇಲ್ ಸ್ತರದಲ್ಲಿ ಕಂಡು ಬರ್ತಾರೆ. ಇವರು ನಿರ್ವಹಿಸ್ತಕ್ಕಂಥ ಕೆಲಸಗಳನ್ನು ನೀವು ನೋಡಿದ್ರೆ ಬ್ರಾಹ್ಮಣರು ಪೌರೋಹಿತ್ಯವನ್ನು ಮಾಡ್ತಾರೆ, ಕ್ಷತ್ರಿಯರು ಯೋಧರು ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ, ಹಾಗೆಯೇ ವೈಶ್ಯರು ವ್ಯಾಪಾರ ಮತ್ತು ಕೃಷಿ ಕಾರ್ಯಗಳನ್ನು ಇವರು ಮಾಡ್ತಾರೆ ಅಂತೇಳಿ ಅಂತ ನಾವಿಲ್ಲಿ ಕಾಣ್ಬೋದು. ಶೂದ್ರರು ಏನು ಕೆಲಸ ಮಾಡ್ತಾರೆ ಅಂತಂದರೆ ಈ ಮೇಲಿನ ಸ್ತರದಲ್ಲಿ ಬರ್ತಕ್ಕಂಥ ಜನಸಮೂಹಗಳಿಗೆ ಸೇವೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾದರೆ ಕೆಳಸ್ತರದಲ್ಲಿರ್ತಕ್ಕಂಥ ಅಸ್ಪೃಶ್ಯರದ್ದು ಏನಪ್ಪ ಅಂದರೆ ಈ ಮೇಲಿನ ನಾಲ್ಕು ವರ್ಗಗಳಿಗಿಂತ ಹೊರಗೆ ಇವ್ರನ್ನ ನಮ್ಮ ಭಾರತೀಯ ಸಮಾಜದಲ್ಲಿ ಕಾಣ್ತಕ್ಕಂಥ ಅಂಶವನ್ನು ನಾವು ನೋಡ್ಬೋದಾಗಿರ್ತದೆ. ಹಾಗೆಯೇ ವಿದ್ಯಾರ್ಥಿಗಳೇ, ಭಾರತೀಯ ಸಮಾಜವನ್ನು ನಾವು ನೋಡಿದ್ರೆ ಇದು ಮೇಲು ಕೀಳು ಎಂಬ ಆಧಾರದ ಮೇಲೆ ವಿವಿಧ ಜಾತಿಗಳನ್ನು ಶ್ರೇಣೀಕರಿಸಿರ್ತಕ್ಕಂಥದ್ದು ಈಗಾಗಲೇ ನಾವು ಈ ಚಿತ್ರದಲ್ಲಿ ಗಮನಿಸಿದ್ದೀವಿ. ಬ್ರಾಹ್ಮಣರು ಮೇಲ್ಸ್ತರದಲ್ಲಿ ಬಂದರೆ ಅಸ್ಪೃಶ್ಯರು ಅನೇಕ ನಿರ್ಬಂಧಗಳೊಂದಿಗೆ ಕೆಳಸ್ತರದಲ್ಲಿ ಕಂಡುಬರ್ತಾರೆ. ಪ್ರತಿ ಹಂತದಲ್ಲಿರ್ತಕ್ಕಂಥ ಜಾತಿ ತಮಗಿಂತ ಕೆಳಗಿನವ್ರಿಗಿಂತ ನಾವು ಉತ್ತಮರು ಅಂತಕ್ಕಂಥ ಭಾವನೆಯನ್ನು ಹೊಂದಿರ್ತಾರೆ. ಉದಾಹರಣೆಗೆ ಇಲ್ಲಿ ನೀವು ನೋಡೋದು ನೋಡೋದಾದರೆ ಕ್ಷತ್ರಿಯರು ವೈಶ್ಯರನ್ನ ಅಥವಾ ಶೂದ್ರರನ್ನು ನೋಡಿದಾಗ ಅವ್ರಿಗಿಂತ ನಾವು ಉತ್ತಮರು ಅಂತ ಹೇಳಿ ಅಂತ ಭಾವಿಸಿದ್ರೂ ಕೂಡ ಬ್ರಾಹ್ಮಣರಿಗಿಂತ ಅವರು ಕಡಿಮೆ ಸಾಮಾಜಿಕ ಸ್ಥಾನಮಾನವನ್ನು ಹೊಂದಿರತಕ್ಕಂಥದ್ದನ್ನು ಸಮಾಜದಲ್ಲಿ ಕಾಣಬಹುದು. ಹಾಗೆಯೇ ಅದಕ್ಕಿಂತ ಕೆಳಗಿರತಕ್ಕಂಥ ಶೂದ್ರರು ವೈಶ್ಯರಿಗಿಂತ ಅಥವಾ ಕ್ಷತ್ರಿಯರಿಗಿಂತ ಕಡಿಮೆ ಸಾಮಾಜಿಕ ಸ್ಥಾನಮಾನವನ್ನು ಹೊಂದಿದ್ದರೂ ಕೂಡ ಅಸ್ಪೃಶ್ಯರಿಗೆ ಹೋಲಿಕೆ ಮಾಡಿದಾಗ ನಾವು ಅವರಿಗಿಂತ ಉತ್ತಮರು ಅಂತಕ್ಕಂಥ ಭಾವನೆಯನ್ನು ಹೊಂದಿರತಕ್ಕಂಥದ್ದನ್ನು ಭಾರತೀಯ ಸಮಾಜದಲ್ಲಿ ಕಾಣ್ಬೋದು. ಹಾಗಾದರೆ ಈ ವಿಡಿಯೋದಲ್ಲಿ ಇನ್ನೇನಾದರೂ ಕಲಿಯೋಕಿದೆಯಾ ಅಂತಂದರೆ ನೀವಿಲ್ಲಿ ಗಮನ ಹರಿಸ್ಬೇಕು. ಎರಡು ಬಾರಿ ಹುಟ್ಟಿರ್ತಕ್ಕಂಥವ್ರನ್ನ ದ್ವಿಜರು ಅಂತೇಳಿ ಅಂತ ಕರಿತೀವಿ. ನಿಜವಾಗ್ಲೂ ಎರಡು ಬಾರಿ ಹುಟ್ಟಕ್ಕೆ ಸಾಧ್ಯ ಇದೆಯಾ ಅಂತಂದರೆ ಇಲ್ಲ. ಸ್ವಾಭಾವಿಕ ಹುಟ್ಟು ಒಂದಾದರೆ ಸಂಸ್ಕಾರದ ಮೂಲಕ ಅಥವಾ ವಿಧಿವಿಧಾನಗಳನ್ನು ಪೂರೈಸಿ ಪಡೆಯುವ ಸ್ಥಾನಮಾನವನ್ನು ನಾವು ಇಲ್ಲಿ ದ್ವಿಜ ಅಂತೇಳಿ ಅಂತ ಪರಿಗಣಿಸ್ತೀವಿ. ಬ್ರಾಹ್ಮಣರಿರ್ಬೋದು, ಕ್ಷತ್ರಿಯರಿರ್ಬೋದು, ವೈಶ್ಯರಿರ್ಬೋದು, ಇವ್ರನ್ನ ದ್ವಿಜರು ಅಂತೇಳಿ ಅಂತ ಕರೀತಾರೆ. ಎರಡು ಬಾರಿ ಹುಟ್ಟಿರ್ತಕ್ಕಂಥದ್ದು. ನೀವು ಅಲ್ಲಿ ಭಾಳಷ್ಟು ಸಂದರ್ಭಗಳಲ್ಲಿ ಉಪನಯನ ಸಂಸ್ಕೃ ಸಂಸ್ಕಾರ ಅಂತೇಳಿ ಅಂತ ಕೇಳಿರ್ಬೋದು. ಆ ಒಂದು ಸಂಸ್ಕಾರವನ್ನು ಪಡೆಯೋದ್ರ ಮೂಲಕ ಮತ್ ಮತ್ತೊಮ್ಮೆ ನಾವು ಹುಟ್ಟನ್ನು ಪಡೆದಿದ್ದೀವಿ ಅಂತೇಳಿ ಅಂತ ಭಾವಿಸ್ತಾರೆ ಮೇಲ್ಸ್ತರದ ಜನ. ಹಾಗಾದರೆ ಈ ಎರಡನೇ ಲಕ್ಷಣದಲ್ಲಿ ಮತ್ತೇನಾದರೂ ತಿಳ್ಕೊಬೇಕಾ ಅಂತಂದರೆ ಇಷ್ಟು ನೀವು ಬರೆದ್ರೆ ನಿಮಗೆ ಖಂಡಿತವಾಗ್ಲೂ ಉತ್ತಮ ಅಂಕ ಬರೋದಕ್ಕೆ ಸಾಧ್ಯ ಇದೆ ಅಂತೇಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳೇ. ಹಾಗೆಯೇ ಜಾತಿ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳಲ್ಲಿ ಮೂರನೇ ಲಕ್ಷಣ ಆಗಿರತಕ್ಕಂಥದ್ದು ಆಹಾರ ಮತ್ತು ಸಾಮಾಜಿಕ ಸಂಸರ್ಗಗಳಿಗೆ ಸಂಬಂಧಿಸಿದ ನಿರ್ಬಂಧಗಳು. ಹಾಗಂದ್ರೆ ಏನು ವಿದ್ಯಾರ್ಥಿಗಳ? ಈ ಚಿತ್ರವನ್ನು ತಾವು ಒಮ್ಮೆ ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ಹೀಗೆ ನಡೀತಾವ, ಹೀಗಿದ್ವಾ ಅಂತೇಳಿದ್ದು ತಮ್ಗೆ ಅನಿಸುತ್ತೆ. ಯಾಕಂದರೆ ನೀವು ಬದುಕ್ತಾ ಇರತಕ್ಕಂಥ ಸಮಾಜ ಬಹಳಷ್ಟು ಪರಿವರ್ತನೆಗೆ ಒಳಗಾಗಿದೆ. ಆದರೆ ಎರಡು ಮೂರು ದಶಕಗಳ ಹಿಂದೆ ನೀವು ನೋಡಿದ್ರೆ ಹಳ್ಳಿ ಹಳ್ಳಿಯಲ್ಲೂ ಸಹ ಈ ರೀತಿಯಾದಂಥ ಚಿತ್ರಣ ಕಣ್ಣಿಗೆ ಕಟ್ಟದಂಗೆ ಕಾಣ್ತಾ ಇದ್ವು. ಇಲ್ಲಿ ಏನಾದರೂ ನೋಡ್ತಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನೀರನ್ನು ಕೊಡ್ತಾ ಇರತಕ್ಕಂಥ ವ್ಯಕ್ತಿ ಯಾವ ರೀತಿ ನಿಂತಿದ್ದಾರೆ ಅಂತ ನೋಡಿ, ನೀರನ್ನು ಕುಡಿತಾ ಇರತಕ್ಕಂಥ ವ್ಯಕ್ತಿ ಯಾವ ರೀತಿ ತಮ್ಮ ಭಂಗಿನ ಹೊಂದಿದ್ದಾರೆ ಅಂತ ಹೇಳಿ ಅಂತ ನೋಡಿ. ಇಲ್ಲಿ ಜಾತಿ ಈ ರೀತಿ ವ್ಯಕ್ತಿಗಳು ನಡೆದುಕೊಳ್ಳೋ ಹಂಗೆ ಭಾರತೀಯ ಸಮಾಜದ ಪ್ರಭಾವವನ್ನು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ವಿದ್ಯಾರ್ಥಿಗಳೇ, ಸಾಮಾಜಿಕ ಸಂಸರ್ಗ ಅಂದಿದ ತಕ್ಷಣ ತಮಗೆ ಹಂಗಂದ್ರೆ ಏನು ಅಂತೇಳಿ ಅಂತ ಪ್ರಶ್ನೆ ಬರಬೇಕಾಗಿತ್ತು. ಸಾಮಾಜಿಕ ಸಂಸರ್ಗ ಅಂತಂದರೆ ಒಡನಾಟ, ಸಂಬಂಧ, ದೇಹ ಸಂಪರ್ಕ ಅಂತೇಳಿ ಅಂತ ಅರ್ಥ ಮಾಡ್ಕೋಬೇಕು. ಸಹಭೋಜನ, ಒಟ್ಟಿಗೆ ಕುಂತು ಊಟ ಮಾಡ್ತಕ್ಕಂಥದ್ದು ಎಲ್ಲಿ ನಾವು ಕಾಣಕ್ಕೆ ಸಾಧ್ಯ ಇದೆ? ವಿವಾಹದ ಸಂದರ್ಭದಲ್ಲಿರ್ಬೋದು, ಹಳ್ಳಿಯಲ್ಲಿ ಜಾತ್ರೆಗಳಲ್ಲಿ ಇರ್ಬೋದು, ಹಾಗೆ ಸಮುದಾಯಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಎಲ್ಲ ಜನರು ಸೇರಿ ಊಟೋಪಚಾರವನ್ನು ಕೈಗೊಳ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದನ್ನೇ ನಾವು ಸಹಭೋಜನ ಅಂತೇಳಿ ಅಂತ ಇಲ್ಲಿ ಅರ್ಥೈಸಬೇಕಾಗುತ್ತೆ.
ಸಾಮಾಜಿಕ ಸಂಸರ್ಗಗಳಿಗಿದ್ದಂಥ ನಿರ್ಬಂಧಗಳನ್ನು ನಾವು ಕಂಡ್ರೆ ಇವು ವಿವಿಧ ಜಾತಿಗಳ ಸದಸ್ಯರನ್ನು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು ಪ್ರತ್ಯೇಕಿಸ್ತಾ ಇದ್ವು. ಪ್ರತಿಯೊಬ್ಬ ಜಾತಿಯವರು ಉಳಿದಿರೋ ಜಾತಿಗಳಿಗಿಂತ ನಾವು ಭಿನ್ನ, ಪ್ರತ್ಯೇಕ ಅಂತ ಭಾವನೆಯನ್ನು ಮೂಡಿಸ್ತಾ ಇದ್ವು. ಸೊ ಅದೇ ರೀತಿಯಲ್ಲೇ ಯಾವ ಜಾತಿಯವರಿಂದ ಯಾವ ರೀತಿಯ ಆಹಾರನ ಪಡಿಬೇಕು ಅಂತಕ್ಕಂಥ ನಿರ್ಬಂಧಗಳು ಇದ್ವು, ನಿಷೇಧಗಳು ಇದ್ವು. ಎಲ್ಲ ಜಾತಿಯ ಜನರಿಂದ ಎಲ್ಲರೂ ಆಹಾರವನ್ನು ಸ್ವೀಕರಿಸ್ತಕ್ಕಂಥ ಪರಿಪಾಠ, ಪರಿಕ್ರಮ ಹಿಂದೆ ಇರಲಿಲ್ಲ. ಇವತ್ತು ಅನೇಕ ಬದಲಾವಣೆಗಳು ಒಳಗಾಗಿದೆ. ಅದನ್ನು ತಾವು ಕಾಣ್ತಾ ಇದ್ದೀರಾ ಅಂತ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ವಿದ್ಯಾರ್ಥಿಗಳೇ, ಜಾತಿ ವ್ಯವಸ್ಥೆಯ ನಾಲ್ಕನೆಯ ಲಕ್ಷಣ ಅಂತಂದರೆ ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳು ಮತ್ತು ವಿವಿಧ ವರ್ಗದವರಿಗಿದ್ದ ಸೌಲಭ್ಯಗಳು. ಈ ಚಿತ್ರವನ್ನು ನೋಡಿದ್ರೆ ತಮಗೆ ಸಮಾಜದಲ್ಲಿ ಈ ರೀತಿ ಅನೇಕ ವೃತ್ತಿಗಳನ್ನು ಕೈಗೊಳ್ತಕ್ಕಂಥ ಅವಕಾಶಗಳು ಅವರ ಸಾಮಾಜಿಕ ಸ್ಥಾನಮಾನ ಮತ್ತು ಜಾತಿಗಳ ಮೂಲಕ ಅವರಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿತ್ತು. ಹಿಂದೆ ನೀವು ಅನೇಕ ವೃತ್ತಿಗಳನ್ನು ನೋಡಿ, ಅವರು ಕೈಗೊಳ್ತಕ್ಕಂಥ ವೃತ್ತಿ ಏನಿದೆ ಅದು ಅವರ ಜಾತಿಗೆ ಹಿಂದೆ ಸಂಬಂಧವನ್ನು ಹೊಂದಿರ್ತಾ ಇದ್ವು. ಸಮಾಜದಲ್ಲಿ ಕೆಲವು ಸಮೂಹಗಳಿಗೆ ಜಾತಿ ಆಧಾರಿತ ಪ್ರತ್ಯೇಕಿಸುವಿಕೆಯನ್ನು ಕಣ್ ಕಾಣ್ಬೋದಾಗಿದ್ದರೆ ಉಳಿದ ಕೆಲವು ಜಾತಿಗಳವರಿಗೆ ನಾಗರಿಕ ಮತ್ತು ಧಾರ್ಮಿಕ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸಾಗಿರೋದನ್ನು ತಾವು ಹಿಂದೆನೂ ಕಾಣ್ಬೋದಾಗಿತ್ತು. ಈಗಲೂ ಸಹ ತಾವು ಪತ್ರಿಕೆಗಳನ್ನು ಓದ್ತಾ ಇದ್ದರೆ, ಸುದ್ದಿವಾಹಿನಿಗಳನ್ನು ಓದ್ತಾ ಇದ್ದರೆ ಪ್ರಸ್ತುತನೂ ಕೂಡ ಈ ಥರದ ವ್ಯವಸ್ಥೆಗಳನ್ನು ನಾವು ಕಾಣ್ಬೋದಾಗಿದೆ. ಕೆಲವ್ರಿಗೆ ಮಾತ್ರ ದೇವಸ್ಥಾನಗಳಿಗೆ ಪ್ರವೇಶಕ್ಕೆ ಅವಕಾಶ ಕೊಡ್ತಕ್ಕಂಥದ್ದು, ಕೆಲವ್ರಿಗೆ ನಿರಾಕರಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ಉದಾಹರಣೆಗಳನ್ನು ತಾವು ಕಾಣಬಹುದು. ಹಾಗೆಯೇ ನಾಗರಿಕ ಧಾರ್ಮಿಕ ಅನರ್ಹತೆಗಳನ್ನು ಕೆಲವೇ ಸಮೂಹಗಳಿಗೆ ವಿಧಿಸಿರ್ತಕ್ಕಂಥ ಉದಾಹರಣೆಗಳನ್ನು ಚರಿತ್ರೆ ಪುಟಗಳಿಂದ ತಮ್ಮ ಸಾಮಾಜಿಕ ಜೀವನದ ಅನುಭವದಲ್ಲಿ ತಾವು ಕಾಣಬಹುದಾಗಿರ್ತದೆ. ನಾನು ಮತ್ತೊಮ್ಮೆ ಉದಾಹರಣೆ ಕೊಡೋದಾದರೆ, ಅಸ್ಪೃಶ್ಯರು ಊರಿಗೆ ಊರು ಹೊರಗೆ ವಾಸಿಸ್ತಕ್ಕಂಥ ಉದಾಹರಣೆಗಳನ್ನು ತಾವು ಕಾಣ್ಬೋದು. ಅವರು ಸಾರ್ವಜನಿಕ ಸ್ಥಳಗಳಾಗಿರ್ತಕ್ಕಂಥ ಕೆರೆ, ಬಾವಿ, ರಸ್ತೆ ಇಂತಹ ಕಡೆ ಮುಕ್ತ ಪ್ರವೇಶಕ್ಕೆ ಅನೇಕ ನಿರ್ಬಂಧಗಳನ್ನು ಹೇರ್ತಾ ಇದ್ರು. ಹಾಗೆಯೇ ಮತ್ತೊಂದು ಪ್ರಮುಖವಾದಂಥ ಜಾತಿ ವ್ಯವಸ್ಥೆ ಲಕ್ಷಣ ಅಂತಂದರೆ ವೃತ್ತಿ ಸಂಬಂಧಿತ ನಿರ್ಬಂಧಗಳು. ವಿದ್ಯಾರ್ಥಿಗಳೇ, ಇಲ್ಲಿ ಈ ಚಿತ್ರದಲ್ಲಿ ನೋಡಿದ್ರೆ ಅನೇಕ ವೃತ್ತಿಗಳಿದ್ದಾವೆ ಇಲ್ಲಿ. ಈ ವೃತ್ತಿಗಳ ಮೇಲೆ ಸಮಾಜ ತನ್ನದೇ ಆದಂತಹ ನಿರ್ಬಂಧಗಳನ್ನು ವಿಧಿಸ್ತಾ ಇತ್ತು. ಇವತ್ತು ನೀವು ಸಮಾಜದಲ್ಲಿ ಹೇಗೆ ನೋಡ್ಬೋದು? Doctor, engineer, teacher, lawyer, politician, ರಾಜಕಾರಣಿ ಇರ್ಬೋದು, ಶಿಕ್ಷಕ ಇರ್ಬೋದು, ತಂತ್ರಜ್ಞರಿರ್ಬೋದು, ವೈದ್ಯರಿರ್ಬೋದು, ಚಲನಚಿತ್ರ ನಟರಿರ್ಬೋದು. ಅವರಲ್ಲಿ ಕೌಶಲ್ಯ ಇದ್ದರೆ, ಅವಕಾಶ ಇದ್ದರೆ ಖಂಡಿತ ಯಾರು ಬೇಕಾದರೂ ಯಾವ ವೃತ್ತಿನ ಬೇಕಾದರೂ ಕೈಗೊಳ್ಬೋದು. ಆದರೆ ಹಿಂದೆ ಸಾಮಾಜಿಕ ಸ್ಥಾನಮಾನಗಳ ಆಧಾರದ ಮೇಲೆ ಕೆಲವು ವೃತ್ತಿಗಳನ್ನು ಕೆಲವರು ಮಾತ್ರ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದರು. ಅದನ್ನೇ ಡಾಕ್ಟರ್ ಜಿ ಎಸ್ ಗುರೆ ಅವರು ಈ ಹಿಂದೆ ಪ್ರತಿ ಜಾತಿಯು ತನ್ನದೇ ಆದಂತಹ ಸಾಂಪ್ರದಾಯಿಕ ವೃತ್ತಿಯನ್ನು ಅವಲಂಬಿಸಿತು ಅಂತೇಳಿ ಅಂತ ಹೇಳ್ತಾರೆ.
ಆ ಪ್ರತಿಯೊಂದು ವೃತ್ತಿನೂ ಕೂಡ ಅದರದೇ ಆದಂಥ ವೃತ್ತಿ ಕೌಶಲ್ಯಗಳನ್ನು ವಂಶ ಪಾರಂಪರಿಕವಾಗಿ ವರ್ಗಾವಣೆ ಮಾಡ್ತಿದ್ವು. ಆ ವೃತ್ತಿಯಲ್ಲಿದ್ದಂತಹ ಕೌಶಲ್ಯಗಳನ್ನು ಇತರರಿಗೆ ಅವ್ರು ಕಲಿಸ್ತಾ ಇರಲಿಲ್ಲ. ನೀವು ವಿಶ್ವಕರ್ಮರಿರ್ಬೋದು, ಕುಂಬಾರಿಕೆ ಕೆಲಸ ಇರ್ಬೋದು, ಅಥವಾ ಚಮ್ಮಾರಿಕೆ ಕೆಲಸ ಇರ್ಬೋದು, ಇದು ತಲೆಮಾರಿನಿಂದ ತಲೆಮಾರಿಗೆ ಆ ಕೌಶಲ್ಯಗಳೆಲ್ಲ ವರ್ಗಾವಣೆಗೊಳ್ತಾ ಇದ್ವು. ಪೌರೋಹಿತ್ಯ ಕೆಲಸ ಇರ್ಬೋದು. ನಾವು ಈ ವಿಡಿಯೋದಲ್ಲಿ ಇದೇ ವೃತ್ತಿಗಳನ್ನು ಶುದ್ಧ ಮತ್ತು ಅಶುದ್ಧ ಅಂತೇಳಿ ಅಂತ ಈ ಅಧ್ಯಾಯದಲ್ಲಿ ಪರಿಗಣಿಸಿರೋದನ್ನು ನಾವು ಕಾಣ್ಬೋದಾಗಿರ್ತದೆ ವಿದ್ಯಾರ್ಥಿಗಳೇ. ಆ ವೃತ್ತಿಗಳನ್ನು ಶುದ್ಧ ಮತ್ತು ಅಶುದ್ಧ ಅಂತೇಳಿ ಅಂತ ಮಾಡ್ತಾರೆ. ಅದು ಯಾವ ಆಧಾರದ ಮೇಲೆ ಅಂದರೆ, ಆ ಸಮಾಜದಲ್ಲಿ ವ್ಯಕ್ತಿಗಳು ಆಲೋಚಿಸುವ ಪರಿಯ ಮೇಲೆ ಈ ವೃತ್ತಿಗಳನ್ನು ಶುದ್ಧ ಮತ್ತು ಅಶುದ್ಧ ಅಂತೇಳಿ ಅಂತ ತೀರ್ಮಾನಿಸಿರ್ತಾರೆ. ಇದನ್ನು ನಾವು ಇತರೆ ರಾಷ್ಟ್ರಗಳಲ್ಲಿ ಈ ರೀತಿಯಾದಂಥ ಭಾವನೆಗಳನ್ನು ನಾವು ನೋಡೋಕ್ಕೆ ಸಾಧ್ಯ ಇರೋದಿಲ್ಲ. ಅಲ್ಲಿ ವೃತ್ತಿ ಗೌರವಗಳನ್ನು ನಾವು ಕಾಣ್ಬೋದಾಗಿರ್ತದೆ. ಆದರೆ ಭಾರತೀಯ ನೆಲದಲ್ಲಿ ಆ ಕೈಗೊಳ್ತಕ್ಕಂಥ ವೃತ್ತಿಗಿಂತ ಆ ಮಾಡ್ತಕ್ಕಂಥ ವ್ಯಕ್ತಿಯ ಜಾತಿ ಬಹಳ ಪ್ರಭಾವವನ್ನು ವ್ಯಕ್ತಿಗಳ ಮೇಲೆ ಬೀಳ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಶುದ್ಧ ವೃತ್ತಿಗಳು ಅಂತಂದರೆ ಅವು ಸಾಮಾಜಿಕ ಮನ್ನಣೆಯನ್ನು ಹೊಂದಿರತಕ್ಕಂಥವು. ಉದಾಹರಣೆಗೆ ಪೌರೋಹಿತ್ಯ ಇರ್ಬೋದು, ಬೋಧನೆ ಇರ್ಬೋದು. ಇದಕ್ಕೆ ಸಮಾಜದಲ್ಲಿ ಜನರಿಂದ ಮನ್ನಣೆ ಹೊಂದಿರತಕ್ಕಂಥ ಅಂಶವನ್ನು ತಾವು ಗಮನಿಸ್ಬೋದಾಗಿರ್ತದೆ. ಅದೇ ರೀತಿಯಲ್ಲಿ ಅಶುದ್ಧ ವೃತ್ತಿ ಅಂತೇಳಿ ಅಂತ ಕರೀತಕ್ಕಂಥ ಚಪ್ಪಲಿ ತಯಾರಿಕೆ ಇರ್ಬೋದು, ಚರ್ಮ ಸಂಸ್ಕರಣೆ ಇರ್ಬೋದು, ಶುಚಿತ್ವ ಕೆಲಸ ಇರ್ಬೋದು, ಇತ್ಯಾದಿ ಕೆಲಸಗಳಿರ್ಬೋದು. ಅದನ್ನು ದೈಹಿಕ ಶ್ರಮ ಹೆಚ್ಚಿಗೆ ಬೇಡ್ತಕ್ಕಂಥ ಕೆಲಸಗಳನ್ನು ಅಶುದ್ಧ ಅಂತೇಳಿ ಅಂತ ಪರಿಗಣಿಸ್ತೀವಿ. ನೆನ್ಪಿಡಿ ವಿದ್ಯಾರ್ಥಿಗಳೇ, ಇದು ಕೇವಲ ಅಧ್ಯಯನಕ್ಕೋಸ್ಕರ ಇಲ್ಲಿ ವಿವರಿಸಿರ್ತಕ್ಕಂಥದ್ದು. ಯಾವುದೇ ವೃತ್ತಿಗೆ ತನ್ನದೇ ಆದಂಥ ವೃತ್ತಿ ಗೌರವ ಇರ್ತದೆ. ನಾವು ವೃತ್ತಿಗೆ ಗೌರವಿಸಬೇಕೇ ಹೊರತು ವ್ಯಕ್ತಿಯ ಮೂಲಕ ವೃತ್ತಿಯನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಇಲ್ಲಿ ಮತ್ತೊಂದು ಅಂಶ ನಿಮಗೆ ಹೇಳಬೇಕಾಗಿದೆ. ಪ್ರತಿಯೊಂದು ಜಾತಿಯು ಹಿಂದೆ ಸಾಂಪ್ರದಾಯಿಕ ಸಮಾಜದಲ್ಲಿ ತಮ್ಮ ಜಾತಿಗೆ ಹೊಂದುವ ಕೆಲಸಗಳಿಗೆ ಮಾತ್ರ ಅವಕಾಶ ಕೊಡ್ತಿತ್ತು. ತಮ್ಮ ಜಾತಿಯ ಸದಸ್ಯರು ತಮ್ಮ ಜಾತಿಗೆ ಸರಿಹೊಂದದ ಕೆಲಸಗಳನ್ನೇನಾದರೂ ಮಾಡಿದ್ದಲ್ಲಿ ಅವರ ಮೇಲೆ ಶಿಕ್ಷೆಯನ್ನು ವಿಧಿಸ್ತಾ ಇದ್ವು, ನಿರ್ಬಂಧಗಳನ್ನು ವಿಧಿಸ್ತಾ ಇದ್ವು. ಹಾಗೆಯೇ ಜಾತಿ ವ್ಯವಸ್ಥೆಯ ಮತ್ತೊಂದು ಲಕ್ಷಣ ಅಂತಂದರೆ ವೈವಾಹಿಕ ನಿರ್ಬಂಧಗಳು. ಅಂದರೆ ಜಾತಿಯಲ್ಲಿ ಒಳಬಾಂಧವ್ಯ ವಿವಾಹ ಕಟ್ಟುನಿಟ್ಟಾಗಿ ಆಚರಣೆಯಲ್ಲಿತ್ತು ಅಂತ ಅರ್ಥ ಮಾಡ್ಕೋಬೇಕು. ಈ ಚಿತ್ರವನ್ನು ತಾವು ನೋಡಿದ್ರೆ ಗುಂಪಿನ ಒಳಗಡೆನೆ ಗುಂಪಿನಲ್ಲಿರುವವರಿಗೆ ವಿವಾಹದ ಅವಕಾಶವನ್ನು ಕೊಡ್ತಕ್ಕಂಥದ್ದು, ಹೊರಗಿನವ್ರಿಗಲ್ಲ ಅಂತಕ್ಕಂಥದ್ದು ಈ ಚಿತ್ರ ತಮಗೆ ಸುಲಭವಾಗಿ ಅರ್ಥೈಸುತ್ತೆ. ಪ್ರತಿ ಜಾತಿಗೆ ಸಹಭೋಜನದ ಆಧಾರದ ಮೇಲೆ, ಹಾಗೆ ಅಂತರ್ಕ್ರಿಯೆಯಲ್ಲಿರ್ಬೋದು, ಅದೇ ಅದೇ ರೀತಿಯಲ್ಲಿ ವೃತ್ತಿಗಳಿಗೆ ಸಂಬಂಧಿಸಿದಂತಿರ್ಬೋದು, ಸಾಮಾಜಿಕ ನಿರ್ಬಂಧಗಳನ್ನು ಹೇರಿದ್ರಿಂದ ಅದು ವೈವಾಹಿಕ ಸಂಬಂಧಗಳ ಮೇಲೂ ಸಹ ಅನೇಕ ನಿರ್ಬಂಧಗಳನ್ನು ಹೇರೋದಕ್ಕೆ, ಉಂಟು ಮಾಡೋದಕ್ಕೆ ದಾರಿ ಮಾಡಿಕೊಡ್ತು.
ಹಿಂದೆ ಅಂತರ್ಜಾತಿ ವಿವಾಹಗಳನ್ನು ನಿಷೇಧ ಮಾಡಲಾಗಿತ್ತು. ಅನೇಕ ಕಟ್ಟುನಿಟ್ಟಿನ ನಿರ್ಬಂಧಗಳನ್ನು ಹೇರಲಾಗಿತ್ತು. ಜಾತಿಯೊಳಗಿನ ಉಪಜಾತಿಗಳು ವಿವಾಹ ಕ್ರಮದಲ್ಲಿ ತಮ್ಮದೇ ಆದಂಥ ಬಿಗಿ ಕಟ್ಟುಪಾಡುಗಳನ್ನು ಹೊಂದಿರ್ತಾ ಇದ್ರು. ಅಲ್ಲದೆ ಆಚರಣೆಗಳನ್ನು ಹೊಂದಿರ್ತಾ ಇದ್ರು. ತಾವು ತಮ್ಮ ಸಮುದಾಯದಲ್ಲಿ ಅಥವಾ ಹಳ್ಳಿಗಳಲ್ಲಿ ನೀವು ನೋಡಿದ್ರೆ ಪ್ರತಿಯೊಂದು ಜಾತಿಯು ವಿವಾಹದ ಕ್ರಮದಲ್ಲಿ ಅಥವಾ ಆಚರಣೆಗಳಲ್ಲಿ ಅನೇಕ ರೀತಿಯಾದಂಥ ಭಿನ್ನತೆಗಳನ್ನು ತಾವು ಕಾಣ್ಬೋದು. ಅದೇ ರೀತಿಯಲ್ಲಿ ಧರ್ಮದಲ್ಲೂ ತಾವು ಕಾಣ್ಬೋದಾಗಿರ್ತದೆ. ಒಂದು ಧರ್ಮದ ವಿವಾಹ ಮತ್ತೊಂದು ಧರ್ಮದ ವಿವಾಹಕ್ಕೂ ಭಿನ್ನವಾಗಿರ್ತದೆ. ಹಾಗೆ ಜಾತಿಯಲ್ಲಿ ನೀವು ನೋಡಿದ್ರೆ ಅವರ ಆಚರಣೆಗಳು ಒಂದು ಜಾತಿ ಮತ್ತೊಂದು ಜಾತಿಯ ವಿವಾಹಕ್ಕೆ ಅನೇಕ ವ್ಯತ್ಯಾಸಗಳನ್ನು ಕಾಣ್ಬೋದಾಗಿರ್ತದೆ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇಷ್ಟೊತ್ತು ಹತ್ತು ಅಂಕಕ್ಕೆ ಸಂಬಂಧಪಟ್ಟಿರತಕ್ಕಂಥ ಈ ಅಧ್ಯಾಯದಲ್ಲಿ ಬಹುಮುಖ್ಯ ಅನಿಸಿರ್ತಕ್ಕಂಥ ಪ್ರಶ್ನೆಗೆ ನಾವು ಇಷ್ಟೊತ್ತು ಅಧ್ಯಯನ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನೆನಪಿಡಬೇಕಾಗಿರ್ತಕ್ಕಂಥ ಪ್ರಮುಖ ಅಂಶಗಳು ಅಂತಂದರೆ doctor G S Ghurye, doctor Govinda Sadashiva Ghurye ಅವರು Caste and Race in India ಎಂಬ ಕೃತಿಯನ್ನು ಬರೀತಾರೆ. ಅದೇ ಕೃತಿಯಲ್ಲಿ ಜಾತಿ ವ್ಯವಸ್ಥೆಯ ಲಕ್ಷಣಗಳನ್ನು ವಿವರಿಸಿರ್ತಾರೆ. ಇವರು ಆರು ಪ್ರಮುಖ ಲಕ್ಷಣಗಳನ್ನು ತಿಳಿಸಿರ್ತಾರೆ. ಅವು ಯಾವುವು ಅಂತಂದರೆ, ಜಾತಿ ಅಂತಕ್ಕಂಥದ್ದು ಸಮಾಜದ ಹೋಳು ಹೋಳಾದಂಥ ಭಾಗ, ಹಾಗೆಯೇ ಜಾತಿಯು ಶ್ರೇಣೀಕೃತವಾದದ್ದು ಅಂತೇಳಿ ಅಂತ ಕರೀತಾರೆ. ಮತ್ತು ಜಾತಿಯು ಆಹಾರ ಸಂಸರ್ಗಗಳಿಗೆ ಸಂಬಂಧಿಸಿದಂತೆ ನಿರ್ಬಂಧವನ್ನು ಹೇರಿರ್ತದೆ ಅಂತೇಳಿ ಅಂತ ಹೇಳ್ತಾರೆ. ಹಾಗೆಯೇ ನಾಗರಿಕ ಮತ್ತು ಧಾರ್ಮಿಕ ನಿರ್ಬಂಧಗಳನ್ನು ಮತ್ತು ಕೆಲವು ಸಮೂಹಗಳಿಗೆ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸ್ಕೊಂಡ್ ಕಲ್ಪಿಸಿಕೊಟ್ಟಿರೋದನ್ನು ಕಾಣ್ಬೋದಾಗಿರ್ತದೆ. ಹಾಗೆಯೇ ವೃತ್ತಿಗೂ ಕೂಡ ತನ್ನದೇ ಆದಂಥ ನಿರ್ಬಂಧಗಳನ್ನು ಹೊಂದಿರತಕ್ಕಂಥದ್ದು ಜಾತಿ ವ್ಯವಸ್ಥೆಯಲ್ಲಿ ಕಾಣ್ಬೋದು. ಮತ್ತು ವೈವಾಹಿಕ ನಿರ್ಬಂಧಗಳು, ಒಳಬಾಂಧವ್ಯ ವಿವಾಹಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡತಕ್ಕಂಥ ಅಂಶವನ್ನು ಈ ಲಕ್ಷಣಗಳಲ್ಲಿ ನಾವು ಈಗಾಗಲೇ ಚರ್ಚಿಸಿದ್ದೀವಿ ವಿದ್ಯಾರ್ಥಿಗಳೇ. ಹಾಗಾಗಿ ನೀವು ಇಷ್ಟೊತ್ತು ಈ ವಿಡಿಯೋನ ಆಲಿಸಿದ್ದಕ್ಕಾಗಿ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ನೆನ್ಪಿಡಿ ವಿದ್ಯಾರ್ಥಿಗಳೇ, ನಿಮ್ಮ ಪ್ರಯತ್ನ ಪರಿಶುದ್ಧವಾಗಿದ್ದರೆ ನಿಮ್ಮ ಪ್ರತಿಫಲ ಕೂಡ ಪರಿಶುದ್ಧವಾಗಿರುತ್ತದೆ. ಇಂತೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ ಎಂ ಎಸ್ ಎಫ್ ಮಂಡ್ಯ. ನಮ್ಮ ಇಮೇಲ್ ವಿಳಾಸ M S F Mandya at Gmail dot com. Thank you.